ನಮಸ್ಕಾರ. ರಾಹುಕೇತುಗಳ ಪಥ ಬದಲಾವಣೆ ಮೇ 18ರಿಂದ ಕನ್ಯಾ ರಾಶಿಯಲ್ಲಿರುವಂತಹ ಕೇತು ಸಿಂಹರಾಶಿಗೆ ಬರ್ತಾನೆ. ಹಾಗೆಯೇ ಮೀನರಾಶಿಯಲ್ಲಿರುವಂತಹ ರಾಹು ಏನಾಗ್ತಾನೆ, ಕುಂಭರಾಶಿಗೆ ಬರ್ತಾನೆ. ಇವರದ್ದು ಹಿಮ್ಮುಖವಾದಂಥ ನಡೆ. ಹಿಮ್ಮುಖವಾದಂಥ ನಡೆ ಅಂತಂದ್ರೆ ಆಂಟಿ ಕ್ಲಾಕ್ ವೈಸ್. ಎಲ್ಲ ಗ್ರಹಗಳು ಕ್ಲಾಕ್ ವೈಸ್ ಹೋದರೆ ಗಡಿಯಾರದ ಮುಳ್ಳುಗಳು ಹೇಗೆ ತಿರುಗ್ತಾವೋ ಆ ರೀತಿಯಲ್ಲಿ ಉಳಿದ ಗ್ರಹಗಳು ತಮ್ಮ ಪಥ ಬದಲಾವಣೆಯನ್ನು ಮಾಡಿದ್ರೆ, ಈ ರಾಹು ಕೇತುಗಳು ಆಂಟಿ ಕ್ಲಾಕ್ ವೈಸ್ ಆ ರೀತಿಯ ಆ ಒಂದು ಹಿಮ್ಮುಖವಾದಂಥ ಚಲನೆಯನ್ನ ತೋರಿಸ್ತಾ ಇರ್ತವೆ. ಹಾಗಾದರೆ ಮಿಥುನ ರಾಶಿಯವರಿಗೆ ಈ ರಾಹು ಕೇತುಗಳಿಂದ ಯಾವ ರೀತಿಯ ತೊಂದರೆಗಳು ಅಥವಾ ಒಳಿತುಗಳು ಒದಗುತ್ತವೆ ಅನ್ನುವಂಥದ್ದನ್ನು ಗಮನಿಸಿದರೆ, ಅನೇಕ ರೀತಿಯಲ್ಲಿ ಧೈರ್ಯವನ್ನು ತುಂಬುವಂತಹ ಒಂದು ಸಾಕಾರ ಸ್ವರೂಪದ ಒಬ್ಬ ಶುದ್ಧ ಯೋಗಿಯಾಗಿ ಏನಾಗ್ತಾನೆ ಕೇತು ಅತ್ಯಂತ ಬಲಾಢ್ಯವಾದ ಸ್ಥಿತಿಯಲ್ಲಿ ಈ ಒಂದು ಮಿಥುನ ರಾಶಿಯವರಿಗೆ ಅದ್ಭುತವನ್ನು ನಿರ್ಮಿಸಿಕೊಡೋದಕ್ಕೆ ಕಾರಣನಾಗ್ತಾನೆ. ಹಾಗಾದರೆ ಬಲಾಢ್ಯವಾದಂತಹ ಅದೃಷ್ಟವನ್ನು ನಿರ್ಮಾಣ ಮಾಡುವಂಥದ್ದು ಅಂದ್ರೆ ಏನು? ಸಾಮಾನ್ಯವಾಗಿ ನಾವು ಕೇತುವನ್ನ ಗಣೇಶನ ರೂಪದಲ್ಲಿ ನಮ್ಮ ಭಾರತೀಯ ಜ್ಯೋತಿಷ್ಯ ವಿಜ್ಞಾನ ಕಾಣುತ್ತೆ. ಹಾಗಾಗಿ ಎಲ್ಲ ರೀತಿಯ ವಿಘ್ನಗಳನ್ನ ನಿವಾರಿಸುವಂತಹ ಒಂದು ಶಕ್ತಿಯನ್ನ ಕೇತು ಕೊಡ್ತಾನೆ. ಆ ಕೇತು ವಿಘ್ನಗಳನ್ನು ನಿವಾರಿಸುವಂತಹ ಶಕ್ತಿಯನ್ನ ಕೊಟ್ಟಾಗ ನಿಮಗೆ ತಂತಾನೆಯಾಗಿಯೇ ಧೈರ್ಯ, ಧೈರ್ಯಂ ಸರ್ವತ್ರ ಸಾಧನಂ ಅನ್ನುವಂಥದ್ದು ನಮ್ಮ ಆರ್ಷೆ ಎಷ್ಟೋ ದಿನಗಳ ನಂಬಿಕೆ. ಈ ಒಂದು ಮಾತನ್ನ ನಾವು ಅದನ್ನ ಎಷ್ಟು ಅದ್ಭುತವಾಗಿ ಈ ಮಾತಿದೆ ಅಂತಂದ್ರೆ, ನಿಜಕ್ಕೂ ಅನೇಕ ಸಲ ನಮ್ಮ ಧೈರ್ಯವೇ ನಮ್ಮನ್ನು ಗೆಲ್ಲಿಸುವಂತಹ ಒಂದು ಮಾಯೆಯನ್ನ ನಾವು ಕಂಡಿದ್ದೇವೆ. ನಾವು ಎಲ್ಲೋ ಒಂದು ಸಂದರ್ಭದಲ್ಲಿ ಇದು ನನ್ನಿಂದ ಆಗದೆ ಹೋದದ್ದು ಅಂತಾದ್ರೂ ಕೂಡ ಆ ಒಂದು ಧೈರ್ಯದಿಂದ ಮುನ್ನುಗ್ಗಿದಾಗ ಅನೇಕ ಕೆಲಸಗಳು ಸುಲಭವಾಗಿ ನಮ್ಮ ಕೈಗೆ ದಕ್ಕಿದಂಥದ್ದು. ಅನೇಕರು IAS pass ಆಗಿದ್ದಿರಬಹುದು, ಅನೇಕರು ಚಾರ್ಟರ್ಡ್ ಅಕೌಂಟೆಂಟ್ ಆಗಿದ್ದಿರಬಹುದು, ಡಾಕ್ಟರ್ ಆಗಿದ್ದಿರಬಹುದು, ನೀಟ್ ಅಥವಾ CET ಅಂತ ಎಕ್ಸಾಮ್ಸ್ ಅನ್ನ ಎದುರಿಸಿದ್ದಿರಬಹುದು, PUC ಅಥವಾ SSLC ಅಂತ ಒಂದು ಪರೀಕ್ಷೆಗಳನ್ನ ಗೆದ್ದಿದ್ದಿರಬಹುದು. ಹಿಂದಿನ ದಿನ ಓದ್ಲಿಕ್ಕಾಗಲ್ಲ, ಯಾವತ್ತೋ ಓದ್ತೇನೆ ಅಂತಂದ್ರೆ ಓದ್ಲಿಕ್ಕೆ ಸಾಧ್ಯವಾಗಲ್ಲ. ಆದ್ರೆ ಯಾವತ್ತೋ ಓದಿದಂಥ ಓದುಗಳನ್ನ ಮತ್ತೆ ರೀಕಾಲ್ ಮಾಡ್ಕೊಳ್ಳುವಂಥ ಒಂದು ಚೈತನ್ಯವನ್ನ ತರಿಸ್ಕೊಳ್ತೇನೆ ಅನ್ನುವಂಥ ಧೈರ್ಯ ಹೊಂದಿದ್ರೆ ಆ ದಿನದ ಹಿಂದಿನ ಓದುಗಳು ಇರದೆಯೂ ಅನೇಕ ರೀತಿಯ ಒಳ್ಳೆಯ ಮಾರ್ಕ್ಸ್ಗಳನ್ನು ಪಡೆದಂಥ ಉದಾಹರಣೆಗಳುಂಟು. ಇಂತಹ ಅದ್ಭುತಗಳಿಗೆ ಕಾರಣವಾದ ನೆಲೆಯನ್ನು ಕೊಡೋದಕ್ಕೆ ಕೇತು ನಿಮ್ಮ ಬಗೆಗೆ ತುಂಬಾ ದೊಡ್ಡದಾದಂತಹ ಔದಾರ್ಯವನ್ನು ಹೊಂದಿದ್ದಾನೆ. ಆದರೆ ಇದೇ ಒಂದು ದೊಡ್ಡದಾದಂತಹ ಔದಾರ್ಯವನ್ನ ನಾವು ರಾಹುವು ಹೊಂದಿದಾನು ಅಂತ ಕೇಳಿದ್ರೆ, ಅವನು ಭಾಗ್ಯಕ್ಕೆ ಕತ್ತರಿಯನ್ನ ಎಲ್ಲಿ ಇಡಲಿ ಅನ್ನುವಂಥದ್ದಕ್ಕೆ ಅವನು ಏನಾಗ್ತಾ ಇದ್ದಾನೆ, ಯೋಚಿಸ್ತಾ ಇರ್ತಾನೆ. ಹಾಗಾಗಿ ಭಾಗ್ಯದ ವಿಚಾರದ ಅನೇಕ ಗಟ್ಟಿಯಾದಂತಹ ಪದರುಗಳು ಈ ಒಂದು ಮಿಥುನ ರಾಶಿಯವರಿಗೆ ಏನಾಗುತ್ತೆ, ಅದು ಕಷ್ಟಕರವಾದಂತಹ ಸ್ವರೂಪದಲ್ಲಿ ನಿಂತು ಬಿಡತ್ತೆ. ಹಾಗಾಗಿ ಈ ರಾಹುವಿನ ತೊಂದರೆ ಏನಿದೆ, ಈಗ ನಮಗೆ ಯಾವುದೋ ಒಂದು ಕೆಲಸ ಈಗಾಗತ್ತೆ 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 ಅಂತ ಹೊರಟ್ರೆ ಅದು ಇಷ್ಟು ಹತ್ತಿರದಲ್ಲಿದ್ರೂ ಕೂಡ ಅದು ನಮ್ಮ ಕೈಗೆ ಸಿಗದೆ ಹೇಗೆಯೋ ತಪ್ಪು ಹೋಗುವಂತಹ ಒಂದು ಸಂದರ್ಭ ಬಂದುಬಿಡ್ಬೋದು. ಯಾಕೆಂತಂದ್ರೆ ಭಾಗ್ಯ ಅಂದ್ರೆ ಅದು, ಅದಕ್ಕೆ ಧರ್ಮ ಸ್ಥಾನ ಅಂತಲೂ ಹೇಳ್ತಾರೆ, ಭಾಗ್ಯಸ್ಥಾನ ಅಂತಲೂ ಹೇಳ್ತಾರೆ. ಅಂದರೆ ರಾಶಿಯಿಂದ 9ನೇ ಮನೆ ಏನಿದೆ ಅದು ಆ ಒಂದು ನಮ್ಮ ಅದೃಷ್ಟವನ್ನ ಅನೇಕ ರೀತಿಯಲ್ಲಿ ಅದೃಷ್ಟವನ್ನ ತಂದು ಕೊಡೋದಕ್ಕೆ 4ನೇ ಮನೆಯು ಕೂಡ ಅದೃಷ್ಟವನ್ನು ತಂದು ಕೊಡುತ್ತೆ, ಮೊದಲನೇ ಮನೆಯು ಕೂಡ ಅದೃಷ್ಟವನ್ನು ತಂದು ಕೊಡುತ್ತೆ, ಎರಡನೇ ಮನೆಯು ಕೂಡ ಅದೃಷ್ಟವನ್ನು ತಂದು ಕೊಡುತ್ತೆ, 11ನೇ ಮನೆಯು ಕೂಡ ಅದೃಷ್ಟವನ್ನು ತರುತ್ತೆ, 10ನೇ ಮನೆಯು ಕೂಡ ಅದೃಷ್ಟವನ್ನು ತರುತ್ತೆ. ಆದರೆ ಯಾವುದನ್ನೇ ನಾವು ಹೊಂದಬೇಕಾದರೆ ಅದಕ್ಕಾಗಿ ನಾವು ಒಂದು ಭಾಗ್ಯವನ್ನ ನಾವು ಬರೆದುಕೊಂಡು ಬರಬೇಕಾಗತ್ತೆ. ಅಂತಹ ಭಾಗ್ಯಕ್ಕೆ ಬೇಕಾದಂತಹ ಒಂದು ಬೆಳಕು ನಮ್ಮ ಜಾತಕದಲ್ಲಿ ಇದೆ ಅಂತಾದ್ರೂ ಕೂಡ ಈ 1.5 ವರ್ಷದ ಕಾಲ ಈ ಒಬ್ಬ ರಾಹು ನಮ್ಮ ಆ ಭಾಗ್ಯದ ಮನೆಯಲ್ಲಿ ಕೂತಿರೋದ್ರಿಂದ ಏನಾಗ್ತಾನೆ, ಆ ಭಾಗ್ಯದ ಮನೆಯಿಂದ ಹೊರಹೊಮ್ಮುವಂತಹ ಬೆಳಕಿನ ಚೈತನ್ಯವನ್ನ ಕತ್ತರಿಸುವಂತಹ ದುಷ್ಟತನವನ್ನ ತನ್ನ ಹೃದಯದಲ್ಲಿ ಇಟ್ಕೊಳ್ತಾನೆ ಮತ್ತು ಅದನ್ನ ಮಾಡಿ ಮುಗಿಸ್ತಾನೆ. ಹಾಗಾಗಿ ನಾವು ರಾಹುವನ್ನ ಅಷ್ಟೊಂದು ಹಾರ್ದಿಕವಾದಂತಹ ರೀತಿಯಲ್ಲಿ ಮಿಥುನ ರಾಶಿಯವರು ಇಲ್ಲಿ ಸ್ವೀಕರಿಸಲಿಕ್ಕೆ ಸಾಧ್ಯವಾಗೋದಿಲ್ಲ. ಹಾಗೆಯೇ ಇವರಿಗೆ ಗುರು ಬಲವೂ ಇಲ್ಲ. ಯಾಕೆಂತಂದ್ರೆ ಇವರಿಗೆ ಗುರು ಬಲ ಇದ್ದಿರಲಿಲ್ಲ. ಈಗ ಇವರ ರಾಶಿಗೆ ನೇರವಾಗಿ ಗುರು ಬಂದಿದ್ದಿದ್ರು ಕೂಡ ಅದು ಗುರು ಬಲ ಅಂತ ಹೇಳಿಸ್ಕೊಳ್ಳೋದಿಲ್ಲ. ಯಾವಾಗಲೂ ಯಾವ ರಾಶಿಯಿಂದ ಅವನು 12ನೇ ಮನೆಯಲ್ಲಿರ್ತಾನೋ, ನಷ್ಟದ ಮನೆಯಲ್ಲಿರ್ತಾನೋ, ಆಗ್ಲೂ ಕೂಡ ಇವರಿಗೆ ಗುರುಬಲ ಇರೋದಿಲ್ಲ. ಇವರ ರಾಶಿಯಲ್ಲೇ ಬಂದಾಗಲೂ ಕೂಡ, ಇವರಿಗೆ ಅಂತಲ್ಲ ಎಲ್ಲ ರಾಶಿಯವರಿಗೂ ಹಾಗೇನೆ. ಹಾಗೆಯೇ ಶನೈಶ್ಚರ 10ನೇ ಮನೆಯಲ್ಲಿರೋದ್ರಿಂದ ಶನೈಶ್ಚರ ಒಂದು ನಿಟ್ಟಿನ ಒಬ್ಬ ಯೋಗಕಾರಕನಾದರೂ ಕೂಡ ಏನಾಗಿದ್ದಾನೆ ಅವನು, ಈ ಒಂದು ರಾಹುವಿನ ಜೊತೆಗಿನ ಒಂದು ದ್ವಿದಾದಶ ಅಂಶದ ಒಂದು ತಿಕ್ಕಾಟವನ್ನ ಈ ಸಂದರ್ಭದಲ್ಲಿ 1.5 ವರ್ಷಗಳ ಕಾಲ ಏನಿಟ್ಕೊಳ್ತಾನೆ, ಈ ಸಂದರ್ಭದಲ್ಲಿ ಕೆಲವು ಮಟ್ಟಿಗಿನ ಶಕ್ತಿಯನ್ನ ಯೋಗಕಾರಕನಾದರೂ ಕೂಡ, ಭಾಗ್ಯದ ಮನೆಯ ಯಜಮಾನನಾಗಿ ಯೋಗಕಾರಕನಾದರೂ ಕೂಡ ಈ ಒಂದು ರಾಹುವಿನ ಆ ದ್ವಿದಾದಶ ಅಂಶದ ತಿಕ್ಕಾಟದ ಕಾರಣಕ್ಕಾಗಿ ಅನೇಕ ರೀತಿಯಲ್ಲಿ ಆ ಭಾಗ್ಯವನ್ನ ಒದಗಿಸುವಲ್ಲಿ ಅಥವಾ ಕೆಲಸದ ಸ್ಥಳದಲ್ಲಿ ಸಂಪೂರ್ಣವಾದಂತಹ ಒಂದು ಸುಸ್ಥಿತಿಯನ್ನು ತರುವಲ್ಲಿ ಏನಾಗ್ತಾನೆ, ವಿಳಂಬವನ್ನ ಮಾಡ್ತಾನೆ. ಅಥವಾ ನಿಂತ ನೆಲ ಅಂದ್ರೆ ದೊಡ್ಡ ರೀತಿಯ 6, 7, 8 ರೆಕ್ಟರ್ ಸ್ಕೇಲ್ನ ಮಾಪನದಲ್ಲಿ ಭೂಕಂಪ ಆಗತ್ತೆ ಅಂತಲ್ಲ, ಆದರೆ 2-3 ರೆಕ್ಟರ್ ಸ್ಕೇಲ್ನಲ್ಲಿ ಭೂಕಂಪನ ಆಗಬಹುದಾದಂತಹ ಪರಿಸ್ಥಿತಿ ಇದ್ದಾಗ ಶನೈಶ್ಚರನು ಕೂಡ ಆ ಒಂದು ಪರಿಸ್ಥಿತಿಯನ್ನ ನಿಯಂತ್ರಿಸುವಂತಹ ಸಂದರ್ಭಕ್ಕೆ ಅವನು ಕೂಡ ನಿಮ್ಮನ್ನ ಹೃದಯ ಹೌಹಾರುವಂತಹ ಸ್ವರೂಪದಲ್ಲಿ ನಿಮ್ಮ ಕೈ ಬಿಟ್ಟು ಬಿಡ್ತಾನೆ. ಯಾಕೆ ಅಂತಂದ್ರೆ ಅವನು ಶುಭಗ್ರಹವಾಗಿ ಹತ್ತರಲ್ಲಿ ಇರುವಂತಹದ್ದು ಅಷ್ಟೊಂದು ಹಾರ್ದಿಕವಾದಂತಹ ಅಂಶ ಅಲ್ಲ. ಇಷ್ಟಾದ್ರೂ ಕೂಡ ಅವನೇ ಯೋಗಕಾರಕನಾಗಿರೋದ್ರಿಂದ ಯಾವುದೋ ಒಂದು ಸ್ವರೂಪದಲ್ಲಿ ನಿಮಗೆ ಬೇಕಾದಂತಹ ಬೆಂಬಲವನ್ನು ಕೊಡ್ತಾ ಇರ್ತಾನೆ. ಆದ್ರೆ ಅದು 24 ಗಂಟೆಗಳಲ್ಲೂ ಬೆಂಬಲವನ್ನು ಕೊಡ್ತಾನೆ ಅನ್ನುವಂಥದ್ದಲ್ಲ, ಎಲ್ಲ 12 ತಿಂಗಳುಗಳಲ್ಲೂ ಕೊಡ್ತಾನೆ ಅಂತಲ್ಲ, ವಾರದ ಎಲ್ಲ 7 ದಿನಗಳಲ್ಲೂ ಕೊಡ್ತಾನೆ ಅಂತಲ್ಲ. ಹಾಗಾದರೆ ನಿಮಗೆ ಒಳಿತು ಎಲ್ಲಿಂದ ಬರಬೇಕು ಅಂತ ಕೇಳಿದ್ರೆ ಒಂದು ಸ್ಪಷ್ಟವಾಗಿ ಕಾಣುವಂತಹ ಕೇತುವಿನ ಮೂಲಕವಾಗಿ ಬರಬೇಕು. ಹಾಗೂ ನಿಮ್ಮ ಮೂಲ ಜಾತಕದಲ್ಲಿ ಬುಧ ಸ್ಟ್ರಾಂಗ್ ಇದ್ದಾನೆ ಅಂತಾದ್ರೆ, ಶುಕ್ರ ಸ್ಟ್ರಾಂಗ್ ಇದ್ದಾನೆ ಅಂತಾದ್ರೆ, ಗುರು ಸ್ಟ್ರಾಂಗ್ ಇದ್ದಾನೆ ಅಂತಾದ್ರೆ, ಗುರು ನಿಮ್ಮ ಮನೆಯಲ್ಲಿಯೇ ಈ ನಿಮ್ಮ ಮಿಥುನ ರಾಶಿಯಲ್ಲೇ ಇದ್ದಿರುವುದರಿಂದಾಗಿ ಕೆಲವು ರೀತಿಯಲ್ಲಿ ದಾಂಪತ್ಯದ ಸಂದರ್ಭಕ್ಕೆ, ಕೆಲಸದ ಸಂದರ್ಭಕ್ಕೆ ಸಣ್ಣ ತಾಕಲಾಟಗಳನ್ನು ತರುವಂತಹ ದುಷ್ಟತನವನ್ನು ತೋರ್ತಾನೆ. ಆದರೆ ಬುಧ ಎಲ್ಲಿ ಆ ಒಂದು ತಾದಾತ್ಮ್ಯತೆ ಒಂದು ದಿವ್ಯವಾದಂತಹ ಶಕ್ತಿಯನ್ನು ಇಟ್ಕೊಳ್ತಾನೋ ಆ ಸಂದರ್ಭದಲ್ಲಿ ಹರಿಹರ ಬ್ರಹ್ಮಾದಿಗಳು ಕೂಡ ಮಿಥುನ ರಾಶಿಯವರನ್ನ ಕಂಗೆಡಿಸಲಿಕ್ಕೆ ಸಾಧ್ಯವಾಗೋದಿಲ್ಲ. ಆದರೆ ಈ ಗುರು ಇಲ್ಲಿ ಮಿಥುನ ರಾಶಿಯಲ್ಲಿ ನಿಮ್ಮ ರಾಶಿಯಲ್ಲೇ ಕೂತಾಗ ಮಾಡುವಂತಹ ಸಣ್ಣ ಕೀಟಲೆ ಏನು ಅಂತಂದ್ರೆ, ಮೂಲ ಜಾತಕ ಅಲ್ಲಿ ನೋಡ್ಬೇಕಾಗತ್ತೆ. ಮಂಗಳ ಹೇಗಿದ್ದಾನೆ, ಕುಜ ದೋಷ ಏನಾದ್ರೂ ಇದೆಯಾ ಅಥವಾ ಶುಕ್ರನ ದೋಷ ಏನಾದ್ರೂ ಇದೆಯಾ ಅನ್ನುವಂಥದ್ದನ್ನು ಬಯಸ್ಬೇಕಾಗತ್ತೆ. ಅಂಥದ್ದಿದ್ದಾಗ ದಾಂಪತ್ಯದಲ್ಲಿ ಅಥವಾ ವಿವಾಹದ ಅಪೇಕ್ಷೆಯನ್ನ ಹೊತ್ತಂಥವರಿಗೆ ಇವರಿಗೆ ಎಲ್ಲ ಸ್ವಲ್ಪವಾದಂತಹ ವಿಳಂಬವನ್ನ ಅಥವಾ ಇರುವ ಕೆಲಸದಲ್ಲಿ ಕೆಲವು ತಾಕಲಾಟಗಳನ್ನ ತರುವಂತಹದ್ದಕ್ಕೆ ಕೈ ಹಾಕುವಂತಹ ಸಂದರ್ಭ ಇರೋದ್ರಿಂದ ಆ ಮೂಲಕವಾಗಿ ಭಾಗ್ಯವನ್ನ ಹಾಳು ಮಾಡಲಿಕ್ಕೆ ಬೇಕಾದಂತಹ ಶಕ್ತಿಯನ್ನ ಭಾಗ್ಯದಲ್ಲಿ ಕೂತಂತಹ ರಾಹು ಮಾಡ್ತಾ ಇರ್ತಾನೆ. ಆದರೆ ಎಲ್ಲವನ್ನು ಮೀರಿ ಧೈರ್ಯವನ್ನೇ ನಿಮ್ಮ ಮೂಲ ಸರಕನ್ನಾಗಿ ಇಟ್ಟುಕೊಂಡು, ಆದರೆ ಸಕಾರಾತ್ಮಕವಾದ ಧೈರ್ಯ ಇರಬೇಕು, ಯಾವುದೋ ಹುಂಬು ಧೈರ್ಯವನ್ನು ಮಾಡುವಂಥದ್ದಲ್ಲ. ಆ ಹುಂಬು ಧೈರ್ಯ ಅನ್ನುವಂಥದ್ದನ್ನು ನಿಮ್ಮನ್ನ ಈ ನಿಂತ ನೆಲದಲ್ಲಿ ಮತ್ತೆ ಕುಸಿಯುವಂತೆ ಮಾಡುವಂತಹ ಒಂದು ನೆಗೆಟಿವ್ ಎಲಿಮೆಂಟ್ಸ್ ಅನ್ನು ಹೊಂದಿರುತ್ತೆ. ಆದರೆ ಹುಂಬು ಧೈರ್ಯವಲ್ಲದ ಸಕಾರಾತ್ಮಕವಾದ ಧೈರ್ಯವನ್ನ ಕೇತುವಿನ ಮೂಲಕವಾಗಿ ಪಡೆಯುವ ಅದೃಷ್ಟವನ್ನ ಹೊಂದಿರುವ ನೀವು ಆ ಬುಧನ ಕಾರಣಕ್ಕಾಗಿ ಬುಧನು ಒಳ್ಳೆಯ ರೀತಿಯಲ್ಲಿ ನಿಮ್ಮ ಮೂಲ ಜಾತಕದಲ್ಲಿ ಇದ್ದಾನೆ ಅಂತಾದ್ರೆ ಹೆದರಬೇಕಾಗಿಲ್ಲ. ಯಾವುದು ಕಂಗೆಡಿಸುವಂತಹ ಕಾರಣಗಳಾಗ್ತಾವೋ ಅವೇ ನಂತರದಲ್ಲಿ ಫೈನಲ್ ಆಗಿ ಅವು ನಮ್ಮನ್ನ ಗೆಲ್ಲಿಸುವಂಥ, ಇವತ್ತು T20 match ಅಥವಾ ಒನ್ ಡೇ ಮ್ಯಾಚ್ ಅಥವಾ ಕೆಲವು ಟೆಸ್ಟ್ ಮ್ಯಾಚ್ಗಳನ್ನು ಗಮನಿಸಿದ್ರೆ ನಿಶ್ಚಿತವಾದ ಸೋಲು ಅನ್ನುವಂತಹದ್ದನ್ನ ಊಹಿಸಿಕೊಂಡಂತಹ ಒಂದು ತಂಡ ಅಕಸ್ಮಾತ್ತಾದ ಬೇರೆ ರೀತಿಯ ಒಂದು ಬದಲಾವಣೆಯಾಗಿ ಯಾವುದೋ ಒಬ್ಬ ಅದ್ಭುತವಾದಂತಹ ರೀತಿಯ ಆಟದ ಶೈಲಿಯನ್ನು ಒಬ್ಬ ಆಟಗಾರ ತೋರಿಸಿದಾಗ ನಾವು 2 ತಾಸು ಬಿಟ್ಟು ಆ ಒಂದು ಕಾಮೆಂಟ್ರಿಯನ್ನು ಕೇಳಿದರೆ ನಾವು ಗೆಲ್ಲುವಂತಹ ಪರಿಸ್ಥಿತಿಯಲ್ಲಿ ಇರುವಂತಹ ದಿವ್ಯವನ್ನು ನಾವು ಜೀವನದಲ್ಲಿ ನೋಡಿದ್ದೇವೆ. ಅಂತಹ ಒಂದು ದಿವ್ಯ ನಿಮ್ಮ ಪಾಲಿಗೂ ಬುಧನ ಮೂಲಕವಾಗಿ ಕೇತುವಿನ ಮೂಲಕವಾಗಿ ಒದಗಲಿ ಎಂದು ಆಶಿಸ್ತಾ ನಮಸ್ಕಾರ.